ಈಗ ಮಿಂಕು ಪಕ್ಷಿ ಏನ್ ಮಾಡೋದು ಅಂತ ಗಮನವಾಗಿ ನೋಡುತ್ತೆ. ಕೆಳಗಡೆಯಿಂದ ನೋಡೋದಕ್ಕೆ ಅದೇನಷ್ಟು ದೊಡ್ಡದಾಗಿದ್ದಿಲ್ಲ. ಸೋನು ಅಣ್ಣ, ನನ್ಗೇನ್ ಅನ್ಸತ್ತಂದ್ರೆ ನೀನು ಮೇಲೆಯಿಂದ ಹಾರ್ಕೊಂಡ್ ಬಂದಿದ್ಯಾ, ಅದಕ್ಕೆ ಸಿಕ್ಕಾಕೊಂಡಿದ್ಯಾ. ಆದ್ರೆ ಇದರಲ್ಲಿ ಕೆಳಗಡೆಯಿಂದ ಬಂದು ನಿನ್ನನ್ನ ಕಾಪಾಡಕ್ ಟ್ರೈ ಮಾಡಿದ್ರೆ ನಾವು ತಪ್ಸ್ಕೋಬೋದು ಅನ್ಸತ್ತೆ. ಹಂಗಂತೇಳಿ ಮಿಂಕು ಪಕ್ಷಿ ಏನು ಯೋಚನೆ ಮಾಡ್ದೇನೆ ಕೆಳಗಡೆಯಿಂದ ಹೋಗಿ ಕಾಪಾಡಕ್ಕೆ ಶುರು ಮಾಡತ್ತೆ. ಅದು ಪಾರಿವಾಳನ ರೆಕ್ಕೆಯನ್ನು ಹಿಡ್ಕೊಂಡು ಅದನ್ನ ಕೆಳಗಡೆ ಎಳೆಯಕ್ಕೆ ಶುರು ಮಾಡತ್ತೆ.
Thank you so much, Minki.
ಆಗ ಒಂದು ದೇವತೆ ಅಲ್ಲಿಗೆ ಬರ್ತಾಳೆ. ಯಾರಿಗಾದ್ರೂ ಏನಾದ್ರೂ ಸಮಸ್ಯೆನಾ? ತುಂಬಾ ಹೊತ್ತಿಂದ ಯಾರೋ ನರ್ಲಾಡೋ ತರ ನನಗ್ ಕೇಳಿಸ್ತಿತ್ತು. ಹೌದು ನೀಲಿ ದೇವತೆ, ಸೋನು ಪಾರಿವಾಳ ಎಲ್ಲಿ ಸಿಕ್ಕಾಕೊಂಡ್ಬಿಟ್ಟಿದ್ದ. ನಾನು ಪ್ರಯತ್ನ ಪಟ್ಟು ಅವನನ್ನು ಕಾಪಾಡ್ಬಿಟ್ಟೆ. ಅರೆ ವಾ ಪಕ್ಷಿ, ನೀನಿಲ್ಲಿಗೆ ನನಗಿಂತ ಮುಂಚೆ ಬಂದು ಈ ಪಕ್ಷಿಯ ಪ್ರಾಣವನ್ನು ಕಾಪಾಡಿದ್ಯಾ. ನಿನಗೆ ಒಬ್ಬರಿಗೆ ಸಹಾಯ ಮಾಡೋದು ಮತ್ತು ಅವರ ಪ್ರಾಣವನ್ನು ಕಾಪಾಡೋದು ಇಷ್ಟ ಆದ್ರೆ ನಾನ್ ನಿನಗೆ ಒಂದು ವರವನ್ನು ಕೊಡ್ತೀನಿ. ಹಂಗಂತೇಳಿ ಆ ಮಾಯ ಕಟ್ಟಿಗೆಯನ್ನು ಎತ್ಕೊಂಡು ಮಿಂಕಿ ಪಕ್ಷಿಯ ತಲೆ ಮೇಲೆ ಮ್ಯಾಜಿಕ್ ಮಾಡ್ತಾಳೆ. ಇವತ್ತಿಂದ ನೀನೊಬ್ಬರಿಗೆ ಸಹಾಯ ಮಾಡ್ಬೇಕಂದ್ರೆ ಏನೇನ್ ಬೇಕನ್ಕೋತೀಯೋ ಅದನ್ನೆಲ್ಲ ನಿನಗೆ ಸಿಗುತ್ತೆ. ಖಂಡಿತ್ವಾಗ್ಲೂ ಹಂಗ್ ನಡೆಯುತ್ತಾ? ಹಾ, ಅದು ಬರೀ ಬೇರೆಯವ್ರಿಗೋಸ್ಕರ, ಅದು ನಿನ್ಗೋಸ್ಕರ ನೀನು ಯೂಸ್ ಮಾಡಕ್ಕಾಗಲ್ಲ. ಹಂಗಂತೇಳಿ ದೇವತೆ ಅಲ್ಲಿಂದ ಮಾಯ ಆಗ್ಬಿಡ್ತಾಳೆ. ಮಿಂಕು ಪಕ್ಷಿ ಮತ್ತೆ ಸೋನು ಇಬ್ಬರು ಅವರವರ ಮನೆಗೆ ಹೋಗ್ಬಿಡ್ತಾರೆ.